ಹಾಯ್ ಎಲ್ರಿಗೂ ನಮಸ್ಕಾರ. Kriday Kannada Vlogsಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಇಂದು ನಾವು ಬೆಳಕಿನ ಹಬ್ಬ, ಸಂತೋಷದ ಹಬ್ಬ, ಶ್ರೀಮಂತಿಕೆಯ ಹಬ್ಬ ದೀಪಾವಳಿಯ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿ ವರ್ಷ ದೀಪಾವಳಿ ಹಬ್ಬವನ್ನು ನಾವು ಆಚರಣೆ ಮಾಡಿದರೂ ಕೂಡ ವರ್ಷದಿಂದ ವರ್ಷಕ್ಕೆ ಅದರ ಮಹತ್ವ ಹೆಚ್ಚಾಗತ್ತಲೇ ಹೋಗುತ್ತೆ ಅಂತ ಹೇಳಬಹುದು. ದೀಪಗಳಿಂದಲೇ ಹಾಗೂ ದೀಪಗಳ ಬೆಳಕಿನಿಂದಲೇ ಈ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಇದನ್ನು ದೀಪಾವಳಿ ಅಂತ ಕರೆಯಲಾಗತ್ತೆ. ಹಾಗಾದರೆ 2025ರಲ್ಲಿ ದೀಪಾವಳಿ ಹಬ್ಬ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂಜೆಗೆ ಬೇಕಾದಂತಹ ಸಾಮಗ್ರಿಗಳೇನು, ಪೂಜೆಯ ವಿಧಾನ ಏನು, ಹಾಗೆ ಅದರ ಮಂತ್ರಗಳೇನು, ಜೊತೆಗೆ ಅದರ ಕಥೆಯನ್ನು ಕೂಡ ತಿಳ್ಕೊಳ್ಳೋಣ. ಈ ವರ್ಷ 2025ರಲ್ಲಿ ದೀಪಾವಳಿ ಹಬ್ಬವನ್ನು ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಆಚರಣೆ ಮಾಡಲಾಗ್ತಾ ಇದೆ. ಅಮಾವಾಸ್ಯೆಯ ತಿಥಿಯಂದು ದೀಪಾವಳಿ ಆಚರಣೆ ಮಾಡುವ ಸಂಪ್ರದಾಯ ಇದೆ. ಇನ್ನು ದೀಪಾವಳಿ ಹಿಂದಿನ ಒಂದು ಪೌರಾಣಿಕ ಕಥೆ ಏನು ಹೇಳುತ್ತೆ ಅಂತಂದರೆ, ದೀಪಾವಳಿಯ ದಿನವೇ ಶ್ರೀರಾಮನು ತನ್ನ 14 ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಹಿಂದಿರುಗಿದ ಶುಭ ದಿನವೆಂದು ಹೇಳಲಾಗಿದೆ. ಹಾಗೆ ಅಂದಿನ ದಿನ ಅಯೋಧ್ಯೆಯ ಜನರು ತಮ್ಮ ಪ್ರಭು ಶ್ರೀರಾಮನ ಆಗಮನವನ್ನು ದೀಪಗಳ ಬೆಳಕಿನಿಂದ ಸ್ವಾಗತಿಸ್ತಾರೆ. ಅಂದಿನಿಂದಲೇ ಈ ದಿನವನ್ನು ಬೆಳಕಿನ ಹಬ್ಬ ದೀಪಾವಳಿ ಅಂತ ಆಚರಿಸಿಕೊಳ್ಳಲಾಗ್ತಾ ಇದೆ. ಹಾಗೆ ಇದು ಕೇವಲ ಬೆಳಕಿನ ಹಬ್ಬ ಮಾತ್ರವಲ್ಲದೆ ಒಂದು ಹೊಸ ಆರಂಭದ ಸಂಕೇತವೂ ಕೂಡ ಆಗಿದೆ. ಈ ದಿನವು ಪ್ರತಿಯೊಬ್ಬರ ಜೀವನದಲ್ಲೂ ಹೊಸ ಭರವಸೆ, ಸಕಾರಾತ್ಮಕ ಶಕ್ತಿ ಮತ್ತು ಬೆಳಕನ್ನು ತರುತ್ತದೆ ಎನ್ನುವ ಒಂದು ನಂಬಿಕೆಯೂ ಸಹ ಇದೆ. ಅದೇ ಕಾರಣಕ್ಕೆ ಈ ದಿನದಂದು ಮನೆಗಳಲ್ಲಿ ಹಾಗೂ ದೇವಾಲಯಗಳಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮೀ ದೇವತೆಯನ್ನು ಹಾಗೆ ವಿಘ್ನ ನಿವಾರಕ ಗಣೇಶನನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜಿಸಲಾಗುತ್ತದೆ. ಇದು ಮನೆಗೆ ಸಂತೋಷ, ಸಮೃದ್ಧಿ, ಅದೃಷ್ಟ ಮತ್ತು ಪ್ರೀತಿಯನ್ನು ತರಲು ಸಹಾಯವಾಗುತ್ತದೆ. ದೀಪಾವಳಿ 2025ರ ಶುಭ ಮುಹೂರ್ತಗಳು ಯಾವ್ಯಾವು ಅಂತ ನೋಡೋದಾದರೆ, ದೀಪಾವಳಿಯ ದಿನಾಂಕ ಅಕ್ಟೋಬರ್ 20ನೇ ತಾರೀಕು ಸೋಮವಾರ. ಅಮಾವಾಸ್ಯೆಯ ತಿಥಿ ಆರಂಭವಾಗುವಂಥದ್ದು ಮಧ್ಯಾಹ್ನ 3:44ಕ್ಕೆ. ಹಾಗೆ ಅಮಾವಾಸ್ಯೆಯ ತಿಥಿ ಮುಕ್ತಾಯಗೊಳ್ಳುವಂಥದ್ದು ಅಕ್ಟೋಬರ್ 21ನೇ ತಾರೀಕು ಸಂಜೆ 5:55ಕ್ಕೆ. ಇನ್ನು ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಯಾವುದು ಅಂತಂದರೆ ಅಕ್ಟೋಬರ್ 20ನೇ ತಾರೀಕು ಸಂಜೆ 7:08 ರಾತ್ರಿ 8:18ವರೆಗೆ ಇರುತ್ತೆ. ಇನ್ನು ಪ್ರದೋಷ ಕಾಲ ಬಂದು ಸಂಜೆ 5:46 ರಾತ್ರಿ 8:18ವರೆಗೆ ಇರುತ್ತೆ. ಇನ್ನು ವೃಷಭ ಕಾಲ ಅಂತ ಹೇಳ್ತಾರೆ, ಅದು ಕೂಡ ಸಂಜೆ 7:08 ರಾತ್ರಿ 9:03ವರೆಗೆ ಇರುತ್ತೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶುಭ ಫಲ ದೊರೆಯುತ್ತದೆ ಅಂತ ಶಾಸ್ತ್ರಗಳು ಹೇಳ್ತವೆ.
ಇನ್ನು ದೀಪಾವಳಿ ಹಬ್ಬಕ್ಕಾಗಿ ಪೂಜೆಗಾಗಿ ಅಗತ್ಯ ಸಾಮಗ್ರಿಗಳು ಯಾವ್ಯಾವು ಬೇಕು ಅಂತ ಅಂದರೆ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹಗಳು, ಹಾಗೆ ದೇವತೆಗಳಿಗೆ ಬಟ್ಟೆ, ಗಂಗಾಜಲ, ಹೂವುಗಳು, ಹೂಮಾಲೆಗಳು, ಸಿಂಧೂರ ಹಾಗೆ ಪಂಚಾಮೃತ, ಸಿಹಿ ತಿಂಡಿಗಳು, ಸುಗಂಧ ದ್ರವ್ಯಗಳು, ಪೀಠ ಮತ್ತು ಕೆಂಪು ಬಟ್ಟೆಯೊಂದಿಗೆ ಕಲಶ, ಶಂಖ, ಆಸನ, ತಟ್ಟೆ, ಬೆಳ್ಳಿ ನಾಣ್ಯ, ತಾವರೆ ಹೂವು, ಮಾವಿನ ಎಲೆಗಳು, ಕುಂಕುಮ, ಅಕ್ಕಿ ಧಾನ್ಯಗಳು, ವೀಳ್ಯದೆಲೆ, ತೆಂಗಿನಕಾಯಿ ಮತ್ತು ಮಣ್ಣಿನ ದೀಪಗಳು. ಇದೆಲ್ಲದೂ ಕೂಡ ನಿಮ್ಮ ಶಕ್ತಿಯಾನುಸಾರವಾಗಿ ಇದನ್ನು ಅರೇಂಜ್ ಮಾಡ್ಕೊಳ್ಳಿ. ಇನ್ನು ಪೂಜೆಯ ವಿಧಾನ ಹೇಗಿರಬೇಕು ಅಂತಂದರೆ, ಲಕ್ಷ್ಮೀ ಪೂಜೆಗೆ ಮುನ್ನ ಮನೆಯ ಸಂಪೂರ್ಣ ಸ್ವಚ್ಛತೆ ಮಾಡುವಂಥದ್ದು ಅತ್ಯಂತ ಮುಖ್ಯವಾಗಿರುತ್ತೆ. ಹಾಗೆ ಸ್ನಾನ ಮಾಡಿ ಹೊಸ ಅಥವಾ ಶುದ್ಧವಾದಂತಹ ಬಟ್ಟೆಗಳನ್ನು ಧರಿಸಿ ಮನೆಯೆಲ್ಲೆಡೆ ಗಂಗಾಜಲವನ್ನು ಸಿಂಪಡಿಸಬೇಕು. ಮುಖ್ಯ ದ್ವಾರದಲ್ಲಿ ರಂಗೋಲಿ ಮತ್ತು ತೋರಣವನ್ನು ಹಾಕಿ ಪೂಜೆಗೆ ಪೀಠದ ಮೇಲೆ ಹೊಸ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಲಕ್ಷ್ಮೀ ಮತ್ತು ಗಣೇಶನ ವಿಗ್ರಹಗಳನ್ನು ಸ್ಥಾಪನೆ ಮಾಡಬೇಕು. ವಿಗ್ರಹಗಳನ್ನು ಅಲಂಕಾರ ಮಾಡಿ ಒಂದು ಶುದ್ಧ ಕಲಶದಲ್ಲಿ ನೀರನ್ನು ತುಂಬಿಸಿ ಪೀಠದ ಬಳಿ ಇರಿಸಬೇಕು. ದೇವರಿಗೆ ತಿಲಕವನ್ನು ಹಚ್ಚಿ ಹೂಮಾಲೆ ಮತ್ತು ಕಮಲದ ಹೂವನ್ನು ಅರ್ಪಿಸಿ ನೈವೇದ್ಯಕ್ಕಾಗಿ ಹಣ್ಣು, ಸಿಹಿ ತಿಂಡಿಗಳು ಮತ್ತು ಬೆಳ್ಳಿ ನಾಣ್ಯಗಳನ್ನು ಅರ್ಪಣೆ ಮಾಡಬಹುದು. ಈ ದಿನ ನೀವು ಹೊಸ ವಸ್ತು, ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಿದ್ದರೆ ಅದನ್ನು ಕೂಡ ಲಕ್ಷ್ಮೀ ದೇವಿಯ ಬಳಿ ಇರಿಸಿ. ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ಮನೆಯ ಮೂಲೆಯಲ್ಲಿ ಕನಿಷ್ಠ 21 ದೀಪಗಳನ್ನು ಹಚ್ಚಬಹುದು. ಮೊದಲು ಗಣೇಶನಿಗೆ ಆರತಿ ಮಾಡಿ, ನಂತರ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಿ. ಪೂಜೆಯ ವೇಳೆ ಲಕ್ಷ್ಮೀ ಮತ್ತು ಗಣೇಶ ಮಂತ್ರಗಳನ್ನು ಪಠಣೆ ಮಾಡಿ ಕೊನೆಯಲ್ಲಿ ಕ್ಷಮಾಪಣೆಯ ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಇನ್ನು ದೀಪಾವಳಿ ಪೂಜೆಯಲ್ಲಿ ಪಠಿಸಬೇಕಾದಂತಹ ಮಂತ್ರಗಳು ಯಾವ್ಯಾವು ಅಂತಂದರೆ, ಮೊದಲನೇ ಮಂತ್ರ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಎರಡನೇ ಮಂತ್ರ ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ಮಹಾಲಕ್ಷ್ಮಿ ಏದ್ಯೇಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ. ಮೂರನೇ ಮಂತ್ರ ಓಂ ಶ್ರೀ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ್ ಪ್ರಸೀದ್ ಓಂ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮ್ಯೈ ನಮಃ. ಇನ್ನು ನಾಲ್ಕನೆಯ ಮಂತ್ರ ಧನಾದಾಯ ನಮಸ್ತುಭ್ಯಂ ನಿಧಿ ಪದ್ಮದೀಪಾಯ ಚ ಭಗವಾನ್ ತ್ವಪ್ರಸಾದೇನ ಧನ ಧಾನ್ಯಾದಿ ಸಂಪದಃ. ಐದನೇ ಮಂತ್ರ ಓಂ ಗಂ ಗಣಪತಯೇ ನಮಃ. ಆರನೆಯ ಮಂತ್ರ ಓಂ ಶ್ರೀ ಶ್ರೀಯೈ ನಮಃ. ಏಳನೇ ಮಂತ್ರ ಓಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ನಮಃ. ಈ ಮಂತ್ರಗಳಲ್ಲಿ ನಿಮಗೆ ಯಾವುದು ಈಸಿ ಅನಿಸುತ್ತೋ ಆ ಮಂತ್ರನ ಹೇಳ್ಕೊಳ್ತಾ ಪೂಜೆಯನ್ನು ಮಾಡಬಹುದು. ಹಾಗೆ ಈ ದೀಪಾವಳಿಯ ಮಹತ್ವ ನೋಡೋದಾದರೆ, ಈ ಹಬ್ಬವು ಕೇವಲ ಹಬ್ಬ ಮಾತ್ರವಲ್ಲದೆ ಅದು ನಮ್ಮ ಮನಸ್ಸಿನಲ್ಲಿರುವ ಅಂಧಕಾರವನ್ನು ದೂರ ಮಾಡುವ ಬೆಳಕಿನ ಸಂಕೇತ ಅಂತಲೇ ಹೇಳಬಹುದು. ಶ್ರೀರಾಮನ ವಿಜಯ, ಲಕ್ಷ್ಮೀ ದೇವಿಯ ಕೃಪೆ ಹಾಗೆ ಗಣೇಶನ ಆಶೀರ್ವಾದ, ಈ ಮೂರು ಕೂಡ ಶಕ್ತಿಗಳು ನಮ್ಮ ಜೀವನದ ಪ್ರತಿ ಕೋಣೆಯಲ್ಲೂ ಬೆಳಕಿನಂತೆ ಹೊಳೆಯಲಿ ಅಂತ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ.
ಹಾಗೆ ನಾವೆಲ್ಲರೂ ಕೂಡ ಈ ದೀಪಾವಳಿಯಂದು ನಮ್ಮ ಮನೆ, ಮನಸ್ಸು ಮತ್ತು ಜೀವನದ ಎಲ್ಲ ಅಂಧಕಾರವನ್ನು ದೂರ ಮಾಡಿ ಬೆಳಕಿನ ಹೊಸ ಆಶಾವಾದವನ್ನು ಹರಡೋಣ ಅಂತ ಹೇಳ್ತಾ ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಶ್ರೀ ಮಹಾಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆತನದ ಮೇಲೆ ಸದಾ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಓಂ ಮಹಾಲಕ್ಷ್ಮ್ಯೈ ನಮಃ.